ಎಲ್ರಿಗೂ ನಮಸ್ಕಾರ, welcome back to CSJ channel. ಇವತ್ತು ನಾನು ಆಷಾಢ ಲಕ್ಷ್ಮೀ ಪೂಜೆ ಮಾಡ್ತಾಯಿದ್ದೀನಿ. ಏಕೆಂದರೆ ಶುಕ್ರವಾರ ಮಾಡಬೇಕಾಗಿತ್ತು. ನಂದು ಸ್ವಲ್ಪ ಪ್ರಾಬ್ಲಮ್ ಇರೋದ್ರಿಂದ 4 ವಾರ ನಾವು ಸಂಕಲ್ಪ ಮಾಡಿ ಪೂಜೆ ಹಿಡ್ದಿರ್ತೀವಿ, ಆದರೆ ಒಂದು ವಾರ ಮಿಸ್ ಆಗೇ ಬಿಡುತ್ತೆ. ಹೆಣ್ಮಕ್ಳಿಗೆ ಒಂದು ಪ್ರಾಬ್ಲಮ್ ಅನ್ನೋದು ಇದ್ದೇ ಇರುತ್ತೆ. ಆ ಪ್ರಾಬ್ಲಮ್ ಬಂದಾಗ ನಾವು 4 ವಾರ ವ್ರತನ ಕಂಪ್ಲೀಟ್ ಮಾಡೋಕ್ಕಾಗಲ್ಲ. ಅದೇನು ದೋಷ ಅಲ್ಲ, ಅದನ್ನು ಶುಕ್ರವಾರ ಮಾಡೋಕ್ಕಾಗಲಿಲ್ಲ ಅಂದಾಗ ನಾವು ಮಂಗಳವಾರ ಮಾಡಿ ನಾವು ಆ ಪೂಜೆನ ಮುಕ್ತಾಯ ಮಾಡಬೇಕಾಗತ್ತೆ. ಯಾಕೆಂದರೆ ಸಂಕಲ್ಪ 4 ವಾರನೂ ಮಾಡ್ತೀವಿ ಅಂತ ಹಿಡಿದಾಗ ಅದು ಒಂದು ವಾರ ಮಿಸ್ ಆದಾಗ ನಾವು ಬಿಡಬಾರ್ದು. ಮಂಗಳವಾರ ಮಾಡಿ ನಾವು ಪೂಜೆನ ಸಮಾಪ್ತಿ ಮಾಡಬೇಕು. ಅದಕ್ಕೋಸ್ಕರ ನಾನು ಇವತ್ತು ಶುಕ್ರವಾರ ಮಾಡಲಿಲ್ಲ, ಮಂಗಳವಾರ ಬೇಗನೆ ಎದ್ದು ತುಳಸಿ ಪೂಜೆ, ಹೊಸ್ತಿಲು ಪೂಜೆ ಎಲ್ಲ ಮುಗಿಸ್ಕೊಂಡು ಲಕ್ಷ್ಮೀ ಪೂಜೆ ಮಾಡ್ತಾಯಿದ್ದೀನಿ. ನಾನು ಯಾವ ರೀತಿ ಲಕ್ಷ್ಮೀ ಪೂಜೆ ಮಾಡ್ತೀನಿ ಅಂದರೆ, ಒಂದು ಬೌಲಿಗೆ ನಾವು ವಾರ ವಾರನೂ ಅಕ್ಕಿನ ತುಂಬಿ ಅದಕ್ಕೆ ಲಕ್ಷ್ಮೀ ಕಾಯಿನ್ ಇಡ್ತೀವಿ, ಬೆಳ್ಳಿ ಕಾಯಿನು. ನಂತರ ಲಕ್ಷ್ಮೀ ಶ್ರೀಚಕ್ರ ಇರುವಂಥ ಹಿತ್ತಳೆ ಕಾಯಿನು ಸಹ ಇದೆ, ಅದನ್ನೇ ಇಟ್ಟು ಲಕ್ಷ್ಮೀ ವಿಗ್ರಹ ಎಲ್ಲ ನೀಟಾಗಿ ಶುದ್ಧೋದಕ ಸ್ನಾನ ಮಾಡಿಸಿ ವಿಗ್ರಹ ಇಟ್ಟು ಧೂಪ ದೀಪ, ನಂತರ ಲಕ್ಷ್ಮೀ ದೇವಿಗೆ ಉಡಿ ತುಂಬೋದು. ಉಡಿ ತುಂಬೋದು ಮಾತ್ರ ಮಿಸ್ ಆಗಲ್ಲ. 4 ವಾರನೂ ನಾನು ಲಕ್ಷ್ಮೀ ದೇವಿಗೆ ಉಡಿ ತುಂಬಿ ನಂತರ ನೈವೇದ್ಯ ತೋರಿಸಿ ಆರತಿ ಮಾಡೋದು. ಇಷ್ಟು ನಮ್ಮ ಮನೆಯ ಲಕ್ಷ್ಮೀ ಪೂಜೆ. ನಾನು ವಾರ ವಾರನೂ ಅಷ್ಟೇ ಇದೇ ರೀತಿ ಲಕ್ಷ್ಮೀ ಪೂಜೆನ ಮಾಡ್ಕೊಳ್ಳೋದು. ಆಷಾಢ ಲಕ್ಷ್ಮೀ ಪೂಜೆ ಮಾಡಿ ನಂತರ ನೆಕ್ಸ್ಟ್ ಬರೋವಂಥ ಶ್ರಾವಣ ಮಾಸದಲ್ಲೂ ಅಷ್ಟೇ ನಾವು ಈಗ ಹೆಂಗೆ ಆಷಾಢ ಮಾಸದಲ್ಲಿ ಪೂಜೆ ಮಾಡಿದ್ದೀನಿ ಲಕ್ಷ್ಮೀ ದೇವಿ ಪೂಜೆನೇ, ಅದೇ ರೀತಿ ಶ್ರಾವಣ ಮಾಸದಲ್ಲೂ ಸಹ ಲಕ್ಷ್ಮೀ ಪೂಜೆ ಮಾಡ್ತೀವಿ. ಅದರಿಂದ ಇವತ್ತು ashadalakshmipooje ಒಂದು ವಾರ ಮಿಸ್ ಆಗಿತ್ತು, ಅದಕ್ಕೋಸ್ಕರ ಇವತ್ತು ಮಂಗಳವಾರ ಪೂಜೆನ ಮುಗಿಸಿದೆ. ಹಾಗೆ ಇವತ್ತು ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಏಕೆಂದರೆ ತುಂಬ ಮಳೆ ಬರ್ತಾಯಿದೆ ನಮ್ಮ ಮೈಸೂರು ಕಡೆ ಎಲ್ಲ. ಚಳಿ ಮಳೆ ಜಾಸ್ತಿ ಇರೋದ್ರಿಂದ ವಾಯು ಪದಾರ್ಥ ಅಂತೂ ಯಾವುದೇ ಪದಾರ್ಥ, ಆಲೂಗೆಡ್ಡೆ ಆಗಲಿ, ಕಡಲೆಕಾಳಾಗಲಿ, ಮತ್ತು ಅಲಸಂದಿ ಕಾಳು ಈಗ ಸೀಸನ್ ಇರೋದ್ರಿಂದ ತಿನ್ನೋದ್ರಿಂದ ವಾಯು ಜಾಸ್ತಿ ಆಗ್ತಾಯಿದೆ. ಮನೇಲಿ ಕೈಕಾಲುಗಳೆಲ್ಲ ತುಂಬ ಕೋಲ್ಡ್ ಆಗ್ತಿದೆ, ಬಿಸಿಲೇ ಕಡಿಮೆ ಇರೋದ್ರಿಂದ. ಇವಾಗ ತುಂಬ ಮಳೆ ಬರ್ತಿದೆ ನಮ್ಮ ಕಡೆ ಅಂತೂ, ಡೈಲಿ ಮಳೆ ಬರ್ತಾಯಿದೆ ಮತ್ತು ಬಿಸಿಲೇ ಇಲ್ಲ. ಈ ಟೈಮಿಗೆ ಒಂದು ಸ್ವಲ್ಪ ಬಾಡಿನೂ ಸಹ ಹೀಟಾಗಬೇಕು. ಅದರಿಂದ ನನಗೆ ಹುರುಳಿಕಾಳು ಸಾಂಬಾರು ಅಂದರೆ ತುಂಬ ಇಷ್ಟ. ಅದರಿಂದ ಮಧ್ಯಾಹ್ನಕ್ಕೆ ಹುರುಳಿಕಾಳು ಸಾಂಬಾರು ಮಾಡಿ ಕಾಳಿಂದ ಪಲ್ಯ ಮಾಡಿ ಅನ್ನ ಮಾಡ್ತಾಯಿದ್ದೀನಿ. ಅದಕ್ಕೆ ಸಂಜೆ ನಾನು ಮುದ್ದೆನ ರೆಡಿ ಮಾಡ್ಕೋಬೋದು ಅಂದ್ಬಿಟ್ಟು ಇವಾಗ ನಮ್ಮ ಹಸ್ಬೆಂಡು ಸಹ ಆಫೀಸಿಂದ ಬರ್ತಾರೆ, ಅಷ್ಟರಲ್ಲಿ ನಾನು ಅಡುಗೆನೂ ಸಹ ರೆಡಿ ಮಾಡ್ಕೋಬೇಕು. ಹುರುಳಿಕಾಳನ್ನ ಕ್ಲೀನ್ ಮಾಡಿ ನಂತರ ನಾನು ಈ ರೀತಿ ಒಂದು ಸಲ ಜಾಲಿಸ್ಕೊಳ್ತೀನಿ. ಈ ರೀತಿ ಮಾಡೋದ್ರಿಂದ ಕೆಳಗಡೆ ಏನಾದರೂ ಕಲ್ಲಿದ್ದರೆ ಸಿಗುತ್ತೆ ಅಂದ್ಬಿಟ್ಟು ಈ ರೀತಿ ನಾನು ಕ್ಲೀನಾಗಿ ವಾಶ್ ಮಾಡಿ ನಂತರ ಅದನ್ನು ಒಂದು 3 ವಿಸಲ್ ಹಾಕ್ಸ್ಕೊಂಡ್ರೆ ಹುರುಳಿಕಾಳು ಸಹ ಬೇಯುತ್ತೆ.
ಹುರುಳಿಕಾಳು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದು ನಾವು ವಾರಕ್ಕೆ ಒಂದು ಸಲನಾದರೂ ಸಹ ನಾವು ಮಾಡ್ಕೊಂಡು ತಿನ್ನಲೇಬೇಕು. ತುಂಬ ಶಕ್ತಿ ಕೊಡುತ್ತೆ ಹುರುಳಿಕಾಳು. ಈಟ್ ಅಂದ್ಬಿಟ್ಟು ತುಂಬ ಜನ ಇದನ್ನು ಮಾಡ್ಕೊಳ್ಳಲ್ಲ. ಒಂದು ಸಲ ಹುರುಳಿಕಾಳು ಸಾಂಬಾರು ಮಾಡಿದರೆ ಇನ್ನೊಂದು ಸಲ ಇದರಿಂದ ಮೊಳಕೆ ಬರೆಸಿ ನಾವು ಮೊಳಕೆ ಬಸ್ ಸಾಂಬಾರು, ಮೊಳಕೆ ಮಸಾಲೆ ಸಾಂಬಾರು, ಇಲ್ಲಾಂದರೆ ಆ ಮೊಳಕೆ ಕಾಳಿಂದ ಪಲಾವು ಎಲ್ಲ ತುಂಬ, ಮತ್ತು ಪರೋಟ ಮಾಡ್ಬೋದು. ನಾನಂತೂ ಈ ಹುರುಳಿಕಾಳಿಂದ ತುಂಬ ವೆರೈಟಿ ಫುಡ್ನ ನಾನು ರೆಡಿ ಮಾಡ್ತೀನಿ. ಪರೋಟನೂ ಸಹ ನಾನು ಮಾಡ್ತೀನಿ ಈ ಹುರುಳಿಕಾಳಿಂದ. ಅದರಿಂದ ನನಗೆ ಹುರುಳಿಕಾಳು ಅಂದರೆ ತುಂಬ ಇಷ್ಟ. ಮತ್ತು ಇದರಿಂದ ಹುರುಳಿ ಜುನ್ಕನೂ ಸಹ ಮಾಡ್ಬೋದು ರೊಟ್ಟಿಗೆ. ನಾನು ತುಂಬ ಥರದ ಹುರುಳಿ ಜುನ್ಕನೂ ಮಾಡಿ ರೊಟ್ಟಿ ಮಾಡಿ ಒಂದಿನ ಸಹ ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಹಾಗೆ ಈ ಕಡೆ ಸಾಂಬಾರಿಗೆ ಬೇಕಾದದ್ದೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ರುಬ್ಕೊಳ್ತೀನಿ. ಏಕೆಂದರೆ ಕಾಯಿ ಹಾಕಿ ರುಬ್ಬಲ್ಲ ನಾವು. ಈ ನೀರಿಗೆ ಒಗ್ಗರಣೆ ಕೊಟ್ಟರೆ ನಾವು ಈ ನೀರಲ್ಲೇ ತಿಳಿ ಸಾಂಬಾರು ಥರನೂ ಸಹ ಆಗುತ್ತೆ. ಒಂದು ಸ್ವಲ್ಪ ಮುದ್ದೆ ತಿನ್ನೋದಾದರೆ ಒಂದು ಸ್ವಲ್ಪ ಕಾಳನ್ನು ಹಾಕಿ ರುಬ್ಕೊಂಡ್ರೆ ಸಾಂಬಾರು ಒಂದು ಸ್ವಲ್ಪ ತಿಕ್ಕಾಗಿರುತ್ತೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ಕಾಳೆಲ್ಲ ತೆಗೆದು ಪ್ಲೇಟಿಗೆ ತಣ್ಣಗೆ ಹಾಕ್ಬಿಡ್ತೀನಿ. ಆ ಕಾಳೆಲ್ಲ ಒಂದು ಬೌಲಿಗೆ ಹಾಕಿ ಅದನ್ನು ಸಹ ನೀರು ಮತ್ತು ಕಾಳನ್ನು ಸಪ್ರೇಟ್ ಮಾಡ್ಕೋಬೇಕು. ಈಗ ಇದನ್ನು ರುಬ್ಕೊಳ್ತಾ ಇದ್ದೀನಿ. ಒಂದು ಟೊಮೊಟೊ, ಸ್ವಲ್ಪ ಜೀರಿಗೆ, ಮೆಣಸು ಮತ್ತು ಬೆಳ್ಳುಳ್ಳಿ ಮತ್ತು ಕಾಳು, ಒಂದು ಸ್ಪೂನಷ್ಟು ಖಾರದ ಪುಡಿ. ಏಕೆಂದರೆ ನಾನು ಮೆಣಸಿನ್ಕಾಯಿನ ಯೂಸ್ ಮಾಡ್ತಿಲ್ಲ. ಖಾರದ ಪುಡಿ ಹಾಕಿ ರುಬ್ಕೊಂಡ್ರೆ ಮಸಾಲೆನೂ ಸಹ ರೆಡಿಯಾಗುತ್ತೆ. ಈ ಕಡೆ ಕುಕ್ಕರ್ ಇಟ್ಟು ಅದಕ್ಕೆ ಎಣ್ಣೆ ಹಾಕಿ ಸಾಸಿವೆ, ಕರಿಬೇವಿನ ಸೊಪ್ಪು ಮತ್ತು ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಂತರ ಇದಕ್ಕೆ ಸ್ವಲ್ಪ ಹಿಂಗನ್ನು ಸೇರಿಸ್ತಾ ಇದ್ದೀನಿ. ಹಿಂಗನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹುರುಳಿಕಾಳು ಸಾಂಬಾರಿಗೆ ಕೊತ್ತಂಬರಿ ಸೊಪ್ಪನ್ನು ಒಗ್ಗರಣೆಯಲ್ಲೇ ಫ್ರೈ ಮಾಡ್ಕೊಂಡಷ್ಟು ತುಂಬ ಟೇಸ್ಟ್ ಕೊಡುತ್ತೆ. ಈಗ ರುಬ್ಕೊಂಡಿರೋಂಥ ಮಸಾಲೆನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನೀರು ಸ್ವಲ್ಪನೇ ಸೇರಿಸ್ಕೋಬೇಕು. ಏಕೆಂದರೆ ಕಾಳಲ್ಲಿರೋಂಥ ನೀರು ಸಹ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಹುಣಸೆಹಣ್ಣಿನ ರಸನ ಸೇರಿಸಿದ್ದೀನಿ. ಯಾಕೆಂದರೆ ಟೊಮೊಟೊನೂ ರುಬ್ಬಿರೋದ್ರಿಂದ ಸ್ವಲ್ಪನೇ ಸೇರಿಸ್ಕೋಬೇಕು. ತುಂಬ ಹುಳಿಯಾದರೂ ಸಹ ತಿನ್ನೋಕ್ಕಾಗಲ್ಲ. ಈಗ ಕಾಳಲ್ಲಿರೋಂಥ ನೀರನ್ನು ಸಹ ಸೇರಿಸಿ ಇದಕ್ಕೆ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಬೇಕು. ಏಕೆಂದರೆ ಕಾಳು ಬೇಯಬೇಕಾದಾಗಲೇ ಮೊದಲೇ ಒಂದು ಸ್ವಲ್ಪ ಉಪ್ಪನ್ನು ಸೇರಿಸಿರ್ತೀವಿ. ನೋಡಿ, ಈ ಸಮಯದಲ್ಲಿ ಉಪ್ಪನ್ನು ಸೇರಿಸಿ ಚೆನ್ನಾಗಿ ಒಂದು ಕುದಿ ಕುದಿಸ್ಕೊಂಡ್ರೆ ಸಾಂಬಾರು ಸಹ ರೆಡಿಯಾಗುತ್ತೆ. ಈ ಕಡೆ ಒಂದು ಬಾಣಲೆ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಕಾಳಿನ ಪಲ್ಯ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಬೆಳ್ಳುಳ್ಳಿನೂ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಬೆಳ್ಳುಳ್ಳಿ ಹಾಕಿದರೆ ಈ ಪಲ್ಯಕ್ಕೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ನಂತರ ಈಗ ಕಾಳನ್ನು ಸೇರಿಸಿ ಅದರಲ್ಲಿರುವಂಥ ನೀರಿನ ಅಂಶ ಹೋಗೋವರೆಗೂ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ಇಷ್ಟಿದ್ದರೆ ಸಾಕು. ತುಂಬ ಮಸಾಲೆ ಹಾಕಿ ಮಾಡಿದರೂ ಸಹ ನಮಗೆ ಹುರುಳಿಕಾಳು ಸಾಂಬಾರು, ನಾವು ಕಾಯಿನೂ ಸಹ ಯೂಸ್ ಮಾಡಲ್ಲ ಇದಕ್ಕೂ. ಇದಕ್ಕೆ ಸ್ವಲ್ಪ ಕಾಯನ್ನು ಸೇರಿಸಿ ಮಿಕ್ಸ್ ಮಾಡಿದರೆ ಈಗ ಕಾಳಿನ ಪಲ್ಯನೂ ಸಹ ರೆಡಿಯಾಗುತ್ತೆ. ಇದಕ್ಕೆ ಮುದ್ದೆ ಚೆನ್ನಾಗಿ ಒಳ್ಳೆ ಕಾಂಬಿನೇಷನ್ ಆಗುತ್ತೆ. ಆದರೆ ನಾವು ಮಧ್ಯಾಹ್ನ ಟೈಮ್ ಮಾಡಿರೋದ್ರಿಂದ ಮಧ್ಯಾಹ್ನ ಟೈಮ್ ಆಲ್ಮೋಸ್ಟ್ ನಾನು ರೈಸ್ ಮಾಡ್ತೀನಿ. ಈವ್ನಿಂಗ್ ಟೈಮು ಇದಕ್ಕೆ ಮುದ್ದೆ ಮಾಡಿಕೊಂಡು ತಿನ್ನೋದು.
ಕಾಳಂತೂ ತುಂಬ ಚೆನ್ನಾಗಿತ್ತು. ಕಾಳು ತುಂಬ ಆರೋಗ್ಯಕ್ಕೂ ಸಹ ಒಳ್ಳೆಯದು. ಈಗ ಸ್ಕೂಲಿಂದ ನನ್ನ ಮಗಳು ಬಂದರೆ ಈ ಕಾಳನ್ನೇ ನಾನು ಸ್ನ್ಯಾಕ್ಸಾಗಿ ಕೊಡ್ತೀನಿ. ಈ ಕಾಳು ಕೊಟ್ಟೆ. ನಂತರ ಫ್ರೂಟ್ಸ್ ಎಲ್ಲ ಇತ್ತು. ಫ್ರೂಟ್ಸು ಸಹ ಮ್ಯಾಂಗೋ ಮತ್ತು ಸೀಬೆಕಾಯಿ ಎಲ್ಲ ಇತ್ತು, ಮತ್ತು ಸೀತಾಫಲನೂ ಇತ್ತು. ಇಷ್ಟು ಫ್ರೂಟ್ಸ್ ಇರೋದ್ರಿಂದ ನಾನು ಸ್ನ್ಯಾಕ್ಸ್ ಏನೂ ರೆಡಿ ಮಾಡೋಕ್ಕೆ ಹೋಗಲಿಲ್ಲ. ಕಾಳು ಕೊಟ್ಟೆ, ಕಾಳನ್ನು ಸಹ ತಿಂದು ಈಗ ಫ್ರೂಟ್ಸ್ ಎಲ್ಲ ತಿಂತಾಯಿದ್ದಾಳೆ. ಫ್ರೂಟ್ಸ್ ತಿಂದು ಆಟಾಡ್ತಾಳೆ. ಏಕೆಂದರೆ ಮಕ್ಕಳುಗಳಿಗೆ ಮಧ್ಯಾಹ್ನ ಸ್ವಲ್ಪ ತಿಂದಿರ್ತಾರೆ, ಬೆಳಗ್ಗೆ ಟೈಮಂತೂ ಸ್ವಲ್ಪನೂ ತಿಂದಿರಲ್ಲ, ಒಂದೆರಡು ತುತ್ತು ತಿನ್ಕೊಂಡು ಹೋಗೋದು, ಅವ್ರಿಗೆ ಊಟನೇ ಸೇರಲ್ಲ ಸ್ಕೂಲಿಗೆ ಹೋಗೋ ಟೈಮಲ್ಲಿ. ಅದರಿಂದ ಈಗ ಸ್ಕೂಲಿಂದ ಬಂದ ತಕ್ಷಣ ಹಶ್ವಾಗಿರುತ್ತೆ. ಆದರೆ ನನ್ನ ಮಗಳು ಊಟ ಅಂತೂ ತಿನ್ನಲ್ಲ, ಏನಾದರೂ ಸ್ನ್ಯಾಕ್ಸ್ ಮಾಡಿಕೊಟ್ರೆ ತಿಂತಾಳೆ. ಅದರಿಂದ ನಾನು ಮಧ್ಯಾಹ್ನ ಟೈಮ್ ಏನಾದ್ರು ಈ ರೀತಿ ಕಾಳಿನ ಪಲ್ಯ ಮಾಡಿದರೆ ಅದನ್ನು ಸಹ ಕೊಟ್ಟು ತಿನ್ನಿಸ್ತೀನಿ. ಹಾಗೆ ಈವ್ನಿಂಗ್ ನಾನು ಹಾಲು ಕಾಯಿಸ್ಕೊಳ್ತಾ ಇದ್ದೀನಿ. ನಮ್ಮ ಮನೇಲಿ ಬರೀ ಹಾಲಂತೂ ಕುಡಿಯಲ್ಲ, ನನ್ನ ಮಗಳಿಗೆ ಪ್ಯಾಕೆಟ್ ಹಾಲು ಎಲ್ಲ ಅವಳಿಗೆ ಇಡ್ಸಲ್ಲ, ನನಗೂ ಸಹ ಇಡ್ಸಲ್ಲ. ಅದಕ್ಕೆ ಏನಾದರೂ ಒಂದು ಸ್ವಲ್ಪ ಜೀರಿಗೆ, ಇಲ್ಲಾಂದರೆ ಮೆಣಸಿನ ಪುಡಿ, ಇಲ್ಲಾಂದರೆ ಒಣಶುಂಠಿ ಪುಡಿ, ಇಷ್ಟು ಯಾವುದಾದ್ರೂ ಒಂದನ್ನು ಹಾಕಿ ಚೆನ್ನಾಗಿ ಕುದಿಸ್ಕೊತೀನಿ ಹಾಲನ್ನು. ಇವತ್ತು ಅರ್ಧ ಸ್ಪೂನಷ್ಟು ನಾನು ಜೀರಿಗೆ ಪುಡಿನ ಸೇರಿಸಿ ಹಾಲನ್ನು ಚೆನ್ನಾಗಿ ಕುದಿಸ್ಕೊಂಡೆ. ಇವಾಗ ಒಂದು 2 ಸ್ಪೂನಷ್ಟು ಬೆಲ್ಲ ಸಿರಪ್ನ ಸೇರಿಸ್ತಾ ಇದ್ದೀನಿ. ಸೇರಿಸಿದ ತಕ್ಷಣವೇ ಸ್ಟವ್ನ ಆಫ್ ಮಾಡಬೇಕು, ಇಲ್ಲಾಂದರೆ ಒಂದೊಂದು ಬೆಲ್ಲ ಹುಳಿ ಅಂಶ ಇದ್ದರೆ ಹಾಲು ಒಡೆದೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಬೆಲ್ಲ ಸಿರಪ್ ಸೇರಿಸಿದ ತಕ್ಷಣವೇ ಸ್ಟವ್ನ ಆಫ್ ಮಾಡಿ ಲೋಟಕ್ಕೆ ಹಾಕಿ ಬಿಸಿ ಬಿಸಿ ಹಾಲನ್ನು ಕುಡಿದ್ರೆ, ಈವ್ನಿಂಗ್ ಅಂತೂ ತುಂಬ ಚಳಿ ಇತ್ತು. ಹಾಗೆ ಹಾಲೆಲ್ಲ ಕಾಯಿಸಿ ಕುಡ್ದಾಯ್ತು. ಈವ್ನಿಂಗ್ ದೀಪ ಹಚ್ತಾ ಇದ್ದೀನಿ. ಸಂಜೆ ಟೈಮು ದೇವರಿಗೆ ದೀಪ ಹಚ್ಚಿ ತುಳಸಿ ಮುಂದೆ ದೀಪ ಹಚ್ತೀನಿ. ಏಕೆಂದರೆ ಇವತ್ತು ನಮ್ಮ ಮಂಗಳವಾರ ಶುಕ್ರವಾರ ಮಿಸ್ ಮಾಡಲ್ಲ ತುಳಸಿ ಮುಂದೆ ದೀಪ ಹಚ್ಚೋದು. ಹಾಗೆ ಅಮಾವಾಸ್ಯೆ, ಹುಣ್ಣಿಮೆ, ವಿಶೇಷ ಹಬ್ಬಗಳಲ್ಲಿ ತುಳಸಿ ಮುಂದೆ ದೀಪ ಹಚ್ತೀನಿ. ಹಾಗೆ ಡೈಲಿ ಹಚ್ಚಿದ್ರೂ ಏನೂ ತೊಂದರೆ ಇಲ್ಲ. ಮುಸ್ಸಂಜೆ ಟೈಮಲ್ಲಿ ಮನೆ ಮುಂದೆ ದೀಪ ಹಚ್ಚೋದು ತುಂಬ ಒಳ್ಳೆಯದು. ಯಾವುದೇ ನೆಗೆಟಿವ್ ಎನರ್ಜಿ ಇದ್ದರೂ ಸಹ ಮನೆ ಒಳಗಡೆ ಬರೋದಕ್ಕೆ ಬಿಡಲ್ಲ ತುಳಸಿ ಅಮ್ಮ. ಅದರಿಂದ ತುಳಸಿ ಮುಂದೆ ಡೈಲಿ ಈವ್ನಿಂಗ್ ಟೈಮು ದೀಪ ಹಚ್ಚಿದರೆ ತುಂಬ ಒಳ್ಳೆಯದು. ಏಕೆಂದರೆ ಸೈಂಟಿಫಿಕ್ಕಾಗಿಯೂ ಸಹ ಮನೆ ಒಳಗಡೆ ಯಾವುದೇ ಕ್ರಿಮಿಕೀಟಗಳು ಬರಬಾರ್ದು ಅನ್ನೋದಕ್ಕೋಸ್ಕರನೇ ಮನೆ ಮುಂದೆ ದೀಪ ಹಚ್ಚಬೇಕು ಅಂತಲೂ ಸಹ ಹೇಳ್ತಾರೆ. ಅದರಿಂದ ದೇವ್ರ ಮುಂದೆ ದೀಪ ಹಚ್ಚಿ ತುಳಸಿ ಮುಂದೆ ದೀಪ ಹಚ್ಚಿ ಆಯಿತು. ಈಗ ನಾವು ನಮ್ಮ ಮನೆಯವರಿಗೆ ಫಸ್ಟ್ ಶಿಫ್ಟು ಇರೋದ್ರಿಂದ ಶಿಫ್ಟ್ ವೈಸ್ ಅವರಿಗೆ ಆಫೀಸ್ಗೆ ಹೋಗೋದ್ರಿಂದ ಫಸ್ಟ್ ಶಿಫ್ಟಲ್ಲೆಲ್ಲ ನಾನು ಬೆಳಗ್ಗೆ ಟೈಮ್ ತಿಂಡಿಗೆಲ್ಲ ನೈಟೇ ಪ್ರಿಪೇರ್ ಮಾಡಿ ಇಟ್ಕೊಳ್ಳೋದು. ಅದರಿಂದ ಇವತ್ತು ಬೆಳಗ್ಗೆ ನಾನು ಬಿಸಿಬೇಳೆಭಾತ್ ಮಾಡೋಣ ಅಂದ್ಕೊಂಡು ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇದಕ್ಕೆ ವಿಶೇಷ ಅಂದರೆ ಚಪ್ರದ ಅವರೆಕಾಯಿನ ಸೇರಿಸ್ತಾ ಇದ್ದೀನಿ ಬಿಸಿಬೇಳೆಭಾತಿಗೆ. ಬಿಸಿಬೇಳೆಭಾತಿಗೆ ತರಕಾರಿ ಸೇರಿಸಿದಷ್ಟು ತುಂಬ ಚೆನ್ನಾಗಿ ಬರುತ್ತೆ ಅಲ್ವಾ? ಏಕೆಂದರೆ ನನ್ನ ಮಗಳಿಗೆ ಬಿಸಿಬೇಳೆಭಾತ್ ಅಂದರೆ ತುಂಬ ಇಷ್ಟ. ಅದರಲ್ಲಿ ನಾವು ತರಕಾರಿ ಜಾಸ್ತಿ ಆ್ಯಡ್ ಮಾಡಿದಷ್ಟು ಚೆನ್ನಾಗಿ ಬೆಂದಿರುತ್ತೆ. ಅವರು ಸಹ ಆ ತರಕಾರಿ ಜಾಸ್ತಿ ಇದೆಯಲ್ಲ ಅಂತ ತೆಗ್ದಾಕೋಕ್ಕೂ ಸಹ ಆಗಲ್ಲ. ಅದರಿಂದ ಮಕ್ಕಳು ಯಾವ ಫುಡ್ ಇಷ್ಟಪಡ್ತಾರೆ ಅದಕ್ಕೆ ನಾವು ಜಾಸ್ತಿ ತರಕಾರಿನ ಸೇರಿಸಿ ಮಾಡೋದು ತುಂಬ ಒಳ್ಳೆಯದು. ಅವ್ರ ವೀಕ್ನೆಸ್ ನಾವು ತಿಳ್ಕೊಂಡು ಈ ರೀತಿನ ನಾವು ಫುಡ್ನ ರೆಡಿ ಮಾಡಿಟ್ಕೋಬೇಕು.
ಅದೇ ರೀತಿ ನನ್ನ ಮಗಳು ಸಹ ನನ್ನ ಜೊತೆ ತರಕಾರಿ ಕಟ್ ಮಾಡೋದಕ್ಕೆ ಹೆಲ್ಪ್ ಮಾಡ್ತಾಯಿದ್ಲು. ಹಾಗೆ ಕ್ಯಾಪ್ಸಿಕಮ್ನ ನಾನು ಯಾವ ರೀತಿ ಬೀಜ ಅದರೊಳಗಡೆ ಇರುವಂಥ ಬೀಜ ಎಲ್ಲ ತೆಗೆದೆ ಅನ್ನೋದನ್ನು ಒಂದು ಸಲ ನೋಡಿಕೊಂಡ್ಳು. ಅವಳು ಸಹ ಟ್ರೈ ಮಾಡ್ತಾಯಿದ್ದಾಳೆ ತೆಗಿಯೋದಕ್ಕೆ. ತೆಗೆದ್ಲು, ಆದರೂ ಬಿಡಲಿಲ್ಲ. ಲಾಸ್ಟಿಗೆ ತೆಗೆದು ಹೀಗೆ ನಾನು ಕ್ಯಾಪ್ಸಿಕಮ್ಮು, ಬೀನ್ಸು, ಕ್ಯಾರೆಟು ಮತ್ತು ಚಪ್ರದ ಅವರೆಕಾಯಿ ಈ 4 ವೆಜಿಟೇಬಲ್ಸ್ನ ಚೆನ್ನಾಗಿ ವಾಶ್ ಮಾಡಿ ಕಟ್ ಮಾಡಿ ನೈಟೇ ಇಟ್ಕೊಳ್ತೀನಿ. ಏಕೆಂದರೆ ಬೆಳಗ್ಗೆ ನಾನು 5 ಓ ಕ್ಲಾಕಿಗೆ ಏಳೋದ್ರಿಂದ ಆಗ ಬೆಳಗ್ಗೆ ಟೈಮ್ ನಾವು ಕಟ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ, ಟೈಮ್ ತುಂಬ ಹಿಡಿಯುತ್ತೆ. ಅದರಿಂದ ನೈಟೇ ನಾನು ಈ ರೀತಿ ಎಲ್ಲ ವೆಜಿಟೇಬಲ್ಸ್ನ ಕಟ್ ಮಾಡಿ ಇಟ್ಕೊಂಡ್ರೆ ಬೆಳಗ್ಗೆ ಬೇಗ ನಾವು ತಿಂಡಿನ ರೆಡಿ ಮಾಡ್ಕೋಬೋದು. ಇದು ನನ್ನ ಟ್ಯೂಸ್ಡೇ vlog ಆಗಿತ್ತು. ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.